ಶ್ರೀ ಶ್ರೀ ಕುಮಾರಸ್ವಾಮಿ ಇಂಜಿನಿಯರಿಂಗ್ ಕಾಲೇಜಿನ ಸಂಸ್ಥಾಪಕರಾದ ಹಾಗೂ ಮಾಜಿ ಸಚಿವರಾದ ಚೆನ್ನಿಗಪ್ಪ ಅವರ ಸುಪುತ್ರರಾದ ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರು ಹಾಗೂ SMCE ಅಧ್ಯಕ್ಷರಾದ ಡಿಸಿ ವೇಣುಗೋಪಾಲ್ ರವರ ಹುಟ್ಟುಹಬ್ಬವನ್ನು ಪ್ರತಿ ವರ್ಷದಂತೆ ಕಾಲೇಜಿನ ವಿದ್ಯಾರ್ಥಿಗಳು ಹಾಗೂ ಕಾಲೇಜಿನ ಸಿಬ್ಬಂದಿ ಜೊತೆ ಹುಟ್ಟುಹಬ್ಬವನ್ನು ಹಾಗೂ ಕನ್ನಡ ರಾಜ್ಯೋತ್ಸವವನ್ನು ಜಾನಪದ ಕಲಾ ತಂಡದೊಂದಿಗೆ ಅದ್ದೂರಿಯಾಗಿ ಆಚರಿಸಲಾಯಿತು. ಹುಟ್ಟುಹಬ್ಬಕ್ಕೆ ರಾಜಕೀಯ ಗಣ್ಯರು, ಕಾರ್ಯಕರ್ತರು ಹುಟ್ಟುಹಬ್ಬಕ್ಕೆ ಶುಭ ಕೋರಿದ್ರು ಹಾಗೂ ಕಾಲೇಜಿನ ಉತ್ತಮ ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಸೂಕ್ತ ಬಹುಮಾನ ವಿತರಿಸಲಾಯಿತು. ಇನ್ನು ವೇಣುಗೋಪಾಲ್ ಟೂರ್ನಮೆಂಟ್ನಲ್ಲಿ ವಿಜೇತರಾದ ವಿದ್ಯಾರ್ಥಿಗಳಿಗೆ ವೇಣುಗೋಪಾಲ್ ಕಪ್ ವಿತರಣೆ ಮಾಡಲಾಯಿತು. ಹುಟ್ಟುಹಬ್ಬಕ್ಕೆ ಬಂದಂತಹ ಸ್ನೇಹಿತರು, ಬಂಧು ಮಿತ್ರರು ಡಿಸಿ ವೇಣುಗೋಪಾಲ್ ರವರಿಗೆ ಆಯುಷ್ಯ ಐಶ್ವರ್ಯ ಕೊಟ್ಟು ಮುಂದಿನ ದಿನಗಳಲ್ಲಿ ರಾಜಕೀಯ ಜೀವನ ಸುಗಮವಾಗಿರಲಿ ಎಂದು ಶುಭ ಹಾರೈಸಿದರು.
JDS ಮತ್ತು BJP ಕಾರ್ಯಕರ್ತರು ಬಂದು ಈ ಶುಭವನ್ನು ಹಾರೈಸಿದ್ದಾರೆ. ನಮ್ಮ ತಂದೆಯ ಪರವಾಗಿ, ನಮ್ಮ ಕುಟುಂಬದ ಪರವಾಗಿ ನಾನು ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೇನೆ.
ಸರ್, ಮುಖ್ಯವಾಗಿ ಈ ಇವತ್ತಿನ ಕಾರ್ಯಕ್ರಮದಲ್ಲಿ ಹಲವಾರು ವಿದ್ಯಾರ್ಥಿಗಳಿಗೆ ಎಲ್ಲ ಗೌರವ ಸಮರ್ಪಣೆಯನ್ನು ಕೂಡ ಮಾಡಿದ್ರ ಜೊತೆಗೆ ಒಳ್ಳೆ ಮಾರ್ಕ್ಸ್ ತೆಗೆದಿದ್ದಾರೆ, ಅದ್ರ ಬಗ್ಗೆ ಹೇಳೋಕೆ ಇಷ್ಟಪಡ್ತೀನಿ.
ಸರ್, ನಮ್ಮ ಪ್ರಾಂಶುಪಾಲರು ಮತ್ತು ಸಿಬ್ಬಂದಿ ವರ್ಗದವರು ವಿದ್ಯಾರ್ಥಿಗಳಿಗೆ ಉತ್ತಮ ಶಿಕ್ಷಣ ಕೊಡುವ ಮೂಲಕ ಇವತ್ತು ನಮ್ಮ ಕಾಲೇಜಲ್ಲಿ ಇವತ್ತು ಕರ್ನಾಟಕ ರಾಜ್ಯಕ್ಕೆ ನಂಬರ್ 1 ವಿದ್ಯಾಸಂಸ್ಥೆಯಾಗಿ ಬೆಳೀತಾ ಇದೆ ಇವತ್ತು. ಹಂಗಾಗಿ ನಮ್ಮ ತಂದೆಯವರ ಆಸೆ ಇತ್ತು, ಶಿವಕುಮಾರ ಸ್ವಾಮೀಜಿಯವರ ಆಶೀರ್ವಾದದಿಂದ ನಮ್ಮ ತಂದೆಯವರು ಈ ಒಂದು ವಿದ್ಯಾಸಂಸ್ಥೆ ಸ್ಥಾಪನೆ ಮಾಡಿದರು. ಜೊತೆಯಲ್ಲಿ ಇವತ್ತು ಎಲ್ಲ ನಮ್ಮ ಪ್ರಾಂಶುಪಾಲರು, ಆಮೇಲೆ ವೈಸ್ ಪ್ರಿನ್ಸಿಪಾಲರು, ಸಿಬ್ಬಂದಿ ವರ್ಗ ಎಲ್ಲ ನನ್ನ ಪ್ರೀತಿ ವಿದ್ಯಾರ್ಥಿಗಳು ಸೇರ್ಕೊಂಡು ಇವತ್ತು ಜೊತೆಯಲ್ಲಿ ಕನ್ನಡ ರಾಜ್ಯೋತ್ಸವ ತಾಯಿ ಹಬ್ಬ ಅದು, ಆ ಜೊತೆಯಲ್ಲಿ ಫ್ರೆಶರ್ಸ್ ಡೇ ಕೂಡ, ಜೊತೆಯಲ್ಲಿ ನನ್ನ ಹುಟ್ಟುಹಬ್ಬ ಕೂಡ ಇವತ್ತು ಮಾಡಿದ್ದಾರೆ. ಇವತ್ತು ಅವರ ಪ್ರೀತಿಗೆ ನಾನು ಎಲ್ಲರೂ ಕೂಡ ಅಭಿನಯ ಸಲ್ಲಿಸ್ತೇನೆ.
ಸರ್, ರಾಜಕೀಯವಾಗಿ ಮುಂದಿನ ದಿನಗಳಲ್ಲಿ ವೇಣುಗೋಪಾಲ್ ಅವ್ರನ್ನ ಹೇಗೆ ಕಾಣಬಹುದು? ನೀವೇ ಹೇಳಿದ್ರ ಲೋಕಸಭಾ ಚುನಾವಣೆಯಲ್ಲಿ ಸ್ಪರ್ಧಿಸ್ತೀನಿ ಚಿಕ್ಕಬಳ್ಳಾಪುರನ ತುಮಕೂರು ಅಂತ ಅಂದ್ಬಿಟ್ಟು ಹೇಳಿದ್ರ.
ಈಗ ಏನಾಗಿದೆ, ನಮ್ಮ ದೇವೇಗೌಡ ಅಪ್ಪಾಜಿಯವರು ನಮ್ಮ ಕುಟುಂಬದ ದೇವರುಗಳು, ನಮ್ಮ ಕುಮಾರಣ್ಣವರು ಈಗ JDS ಮತ್ತು BJP ಸೇರ್ಕೊಂಡು ಇವತ್ತು ಸಮ್ಮಿಶ್ರವಾಗಿ ಇವತ್ತು 2024ರ ಲೋಕಸಭೆ ಚುನಾವಣೆಯನ್ನು ಸ್ಪರ್ಧೆ ಮಾಡ್ತಾ ಇದ್ದೇವೆ. ಈಗ ಎಲ್ಲ ಹಿರಿಯರು ಸೇರ್ಕೊಂಡು ಇವತ್ತು ಚುನಾವಣೆ ಒಟ್ಟಿಗೆ ಮಾಡಿದ್ಮೇಲೆ ನಾವು ಮತ್ತು JDS ಮತ್ತು BJP ಒಟ್ಟಿಗೆ ಸೇರಿ ಇವತ್ತು 2024ಕ್ಕೆ 25ಕ್ಕೆ 25 ಸೀಟ್ ಗೆಲ್ಲುವ ಮೂಲಕ ನಮ್ಮ Modi ಜಿಯವರು ಮತ್ತೆ ಪ್ರಧಾನಮಂತ್ರಿಗಳಾಗಬೇಕು, ನಮ್ಮ ಕುಮಾರಣ್ಣವರು ಕೇಂದ್ರ ಗೃಹ ಮಂತ್ರಿಗಳಾಗಬೇಕು ಅಂತ ಆಸೆ ಇದೆ ನನಗೆ.
ಸರ್, ನೀವು ಕೂಡ ಆಕಾಂಕ್ಷಿನ ಯಾವ್ದನ ಕ್ಷೇತ್ರದಲ್ಲಿ ಅಂತ?
ನನಗೆ BJP ಮತ್ತು JDS ಮುಖಂಡರು ಸೇರಿ ಈ ಸ್ಪರ್ಧೆ ಮಾಡಿ ಅಂತಂದರೆ ನಾನು ಸಿದ್ಧನಿದ್ದೇನೆ. ನಮ್ಮ ತಂದೆಯವರು ಚಿಕ್ಕಬಳ್ಳಾಪುರ ಕ್ಷೇತ್ರದಲ್ಲಿ, ದೊಡ್ಡಬಳ್ಳಾಪುರ, ನೆಲಮಂಗಲ ಮತ್ತು ದೇವನಹಳ್ಳಿಯಲ್ಲಿ ಮತ್ತು ಅನೇಕ ಕ್ಷೇತ್ರಗಳಲ್ಲಿ ನಮ್ಮ ಕುಟುಂಬದ ಬಗ್ಗೆ ಅನೇಕ ಕಾರ್ಯಕರ್ತರು ಕೂಡ ಸ್ಪರ್ಧೆ ಮಾಡಬೇಕು. ಯಾಕೆಂದರೆ ಚೆನ್ನಪ್ಪನವ್ರ ಕುಟುಂಬದ ಮೇಲೆ ಎಲ್ಲ ಪಕ್ಷದವರು ಕೂಡ ಇವತ್ತು ವಿಶ್ವಾಸ ಪ್ರೀತಿ ಇದೆ ಇವತ್ತು. ಯಾಕೆಂದರೆ ನಾವು ಜಾತ್ಯತೀತವಾಗಿ ಬಂದಂಥವ್ರು, ನಾವು ನಮ್ಮಲ್ಲಿ ಜಾತಿ ಇಲ್ಲ, ನಾವೆಲ್ಲ ಒಂದೇ ಜಾತಿಯಿಂದ ಭಾವನೆ ಇಟ್ಕೊಂಡು ಏನು ನೆಕ್ಸ್ಟು ಲೋಕಸಭೆ ಚುನಾವಣೆಯಲ್ಲಿ ನನಗೇನಾದರೂ ನಮ್ಮ ದೇವೇಗೌಡ ಅಪ್ಪಾಜಿಯವರು ಮತ್ತು Modi ಜಿಯವರು ಸೇರ್ಕೊಂಡು ಟಿಕೆಟ್ ಕೊಟ್ಟರೆ ನಾನು ಚಿಕ್ಕಬಳ್ಳಾಪುರ ಲೋಕಸಭೆಯಲ್ಲಿ ನಾನು ಸ್ಪರ್ಧೆ ಮಾಡ್ತೇನೆ. ಒಂದು 50,000 ಮತಗಳಿಗೆ ನಾನು ಗೆಲ್ತೀನಿ ಅಂತ ವಿಶ್ವಾಸ ಇದೆ, ಹೇಳಕ್ಕೆ ಬಯಸ್ತೀನಿ ನಾನು. ಸರ್.
ಸರ್, ಎಲ್ಲ ಒಂದ್ ಕಡೆ ಅಣ್ಣ ಅವರು Congress ಗೆ ಹೋದ್ರು, ನೀವು ಕೂಡ Congress ಗೆ ಹೋಗ್ತೀರಾ ಅಂತ ಒಂದು ಮಾತು ಕೇಳಿ ಬರ್ತಾ ಇದೆ.
ಇಲ್ಲ, ನಾನೇನು ಗೊತ್ತಾ, ಈಗ ತುಮಕೂರು ಜಿಲ್ಲೆ ರಾಜಕೀಯ ಬೇರೆ, ಚಿಕ್ಕಬಳ್ಳಾಪುರ ಬೇರೆ. ನಾನು ನಮ್ಮ ಸಹೋದರ ಈಗ ಅವರು ಈ ಮೈತ್ರಿಗೆ ವಿರೋಧ. ಈಗ ತುಮಕೂರು ಗ್ರಾಮಾಂತರದಲ್ಲಿ ಏನಪ್ಪ ಅಂದರೆ BJP ಮತ್ತು Congress ದಳ ಜಿದ್ದಾಜಿದ್ದಿಯಲ್ಲಿ, ಹಂಗಾಗಿ ಅಲ್ಲಿ ಮೈತ್ರಿಗೆ ಆ ಸ್ಥಳೀಕರು JDS ಅವರು ಒಪ್ತಾ ಇಲ್ಲ ಅಲ್ಲಿ, ಎಲ್ಲಿ ತುಮಕೂರು ಗ್ರಾಮಾಂತರ ಕ್ಷೇತ್ರದಲ್ಲಿ. ಹಂಗಾಗಿ ಅವರು ಏನೋ BJP Congress ಸೇರ್ಕೊಂಡಿದ್ದಾರೆ, ಅವರ ಅಲ್ಲಿ ಬೆಳ್ಕೊಂಡ್ಲಿ ಅವರು. ನಾನಂತೂ ದೇವೇಗೌಡ ಅಪ್ಪಾಜಿಯವರ ಮತ್ತು ಕುಮಾರಣ್ಣವರ ಆಶೀರ್ವಾದದಿಂದ ನಾನು JDS ಪಕ್ಷದಲ್ಲಿ ಇರ್ತೀನಿ ನಾನು ಮುಂದೆ ಕೂಡ. ಯಾಕಂದ್ರೆ ನಮಗೆ ಜನ್ಮ ಕೊಟ್ಟಿದ್ದು JDS ಪಕ್ಷ ಇವತ್ತು. ನಮ್ಮ ತಂದೆಯವರಿಗೆ ರಾಜಕೀಯ ಜನ್ಮ ಕೊಟ್ಟು ದೇವೇಗೌಡರು. ಹಂಗಾಗಿ ನಾವು ತಿಂದ ಮನೆಗೆ ನಾವು ದ್ರೋಹ ಎಂದೂ ಮಾಡಲ್ಲ. ನಾವು ಅವ್ರನ್ನ ಸ್ಮರಣೆ ಮಾಡಿಕೊಂಡು ದೇವೇಗೌಡ ಕುಟುಂಬ ಅಭಿವೃದ್ಧಿ ಆಗಬೇಕು, ಅವರ ಕಾರ್ಯಕರ್ತರು ಬೆಳಿಬೇಕು. JDS ಪಕ್ಷ ಇವತ್ತು ರೈತರ ಪಕ್ಷ. ಇವತ್ತು ಏನಾದರೂ 24,000 ಕೋಟಿ ಸಾಲ ಮನ್ನಾ ಮಾಡಿದ್ವಿ ಅಂದರೆ JDS ಪಕ್ಷ ಇವತ್ತು. ಹಂಗಾಗಿ ದೇವೇಗೌಡರಿಂದ ಎಷ್ಟೋ ಕುಟುಂಬ ಬೆಳ್ಕೊಂಡವೆ ಇವತ್ತು, ಎಷ್ಟೋ ಬೆಳೆ ದೀಪ ಹಚ್ಚೋರು ಇವತ್ತು. ಹಂಗಾಗಿ ದೇವೇಗೌಡರನ್ನ ಅವರನ್ನು ನೋಡಿದಾಗ ನಿಜಕ್ಕೂ ಕೂಡ ಒಬ್ಬ ಉತ್ತಮ ರಾಜಕಾರಣಿ ಇವತ್ತು. ನಮ್ಮ ಕರ್ನಾಟಕದ ಕೆಂಪು ಕೋಟೆಯಲ್ಲಿ ಬಾವುಟ ಹಾರಿಸ್ತಕ್ಕಂಥ ಏಕೈಕ ಪ್ರಧಾನಮಂತ್ರಿಗಳು ನಮ್ಮ ದೇವೇಗೌಡ ಅಪ್ಪಾಜಿಯವರು. ಹಂಗಾಗಿ ಅವ್ರ ಸೇವೆ ಅನನ್ಯ. ಹಂಗಾಗಿ ಅವರ ಆಶೀರ್ವಾದ ಕೂಡ ನಮಗಿರಲಿ. ನಾನು ದೇವೇಗೌಡರು, ಕುಮಾರಣ್ಣವರು ಮತ್ತು Modi ಜಿಯವರು, ಅಮಿತ್ ಶಾ ಅವರು, ಆರ್ ಅಶೋಕ್ ಅವರು, ವಿಜಯೇಂದ್ರ ಅವರು, ರೇವಣ್ಣವರು ಒಟ್ಟಿಗೆ ಸೇರಿ 2024ರ ಲೋಕಸಭೆ ಚುನಾವಣೆಯಲ್ಲಿ ನಾವು 25 25ಗೆ ಸೀಟನ್ನು ಗೆಲ್ತೀವಿ ಅಂತ ವಿಶ್ವಾಸ ಇದೆ. ಚಿಕ್ಕಬಳ್ಳಾಪುರದಲ್ಲಿ ನನಗೆ ಟಿಕೆಟ್ ಕೊಟ್ಟರೆ ಇದು BJP ಮತ್ತು JDS ಸಮ್ಮಿಶ್ರ ಸರ್ಕಾರದಲ್ಲಿ ನಾನಂತೂ 50,000 ಮತಗಳಿಂದ ಗೆಲ್ತೀನಿ ವಿಶ್ವಾಸ.
ಸರ್.